Kannadiga channel YTಯಿಂದ ಡಾಕ್ಟರ್ ಎಸ್ ಎಸ್ ತಲ್ಲೂರು ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಕುರಿ ಕಾಯ್ತಿರ್ತಕ್ಕಂಥ ಒಂದು ಹುಡುಗಿಯ ಅದ್ಭುತವಾದಂಥ ಒಂದು ಸ್ಟೋರಿಯನ್ನು ಮಾಡಿ ಈ ಸಂಚಿಕೆಯ ಮುಖಾಂತರ ತಮಗೆ ತಲುಪಿಸಲಿಕ್ಕೆ ನಾನು ಬಯಸಿದ್ದೇನೆ. ಯಾಕಂದರೆ ಕುರಿ ಕಾಯುವ ಹುಡುಗಿ ಆ ದೇಶದ ಶಿಕ್ಷಣ ಸಚಿವೆಯಾಗಿ ತನ್ನ ಒಂದು ಛಾಪನ್ನು ಮೂಡಿಸಿರ್ತಕ್ಕಂಥ ಒಂದು ದಿಟ್ಟ ಜೀವನದ ಒಂದು ಯಶೋಗಾಥೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು kannadiga channel YTಯ ಸಮಸ್ತ ವೀಕ್ಷಕರಿಗೆ ತಿಳಿಸಲಿಕ್ಕೆ ಹೆಮ್ಮೆ ಪಡ್ತೀನಿ. ಜೊತೆಗೆ ಶಿಕ್ಷಣ ಕ್ಷೇತ್ರದಲ್ಲಿ ತನ್ನದೇ ಆದಂಥ ಛಾಪು ಮೂಡಿಸಿ ಆ ದೇಶದ ಒಂದು ಪಠ್ಯ ಪುಸ್ತಕಗಳಲ್ಲಿಯೂ ಕೂಡ ಇವಳ ಹೆಸರನ್ನು ಅಜರಾಮರವಾಗಿಸಿಕೊಂಡಿರ್ತಕ್ಕಂಥ ಶ್ರೇಷ್ಠ ಸಾಧಕಿಯ ಬಗ್ಗೆ ಈ ಸಂಚಿಕೆ ನಿಜಕ್ಕೂ ಕೂಡ ಒಂದು ಸಾಕ್ಷಿ ಆಗ್ತೈತಿ ಅನ್ನೋದಕ್ಕೆ ಈ ಸಂಚಿಕೆಯೇ ತಮಗೆ ಎಲ್ಲರಿಗೂ ಕೂಡ ನನ್ನನ್ನು ಒಳಗೊಂಡಂತೆ ಪ್ರತಿಯೊಬ್ಬರಿಗೂ ಕೂಡ ಇದು ಸಾಕ್ಷಿ ಆಗ್ತೈತಿ. ಈ ಒಂದು ಸಂಚಿಕೆ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳಿಗೆ ಅತಿ ಅಮೂಲ್ಯವಾದಂಥ ಸಂಚಿಕೆ ಅಂತಲೇ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೀನಿ. ಯಾಕಂದರೆ ಪ್ರತಿಯೊಬ್ಬ ತಂದೆ ತಾಯಿಗಳು ಕೂಡ ಈ ಸಂಚಿಕೆಯನ್ನು ನೋಡಬೇಕು. ಆ ಒಂದು ಸಂಚಿಕೆಯಲ್ಲಿ ಇರ್ತಕ್ಕಂಥ ಅವರ ಸಾಧನೆಯನ್ನು, ಈ ಹುಡುಗಿಯ ಸಾಧನೆಯನ್ನು ಎಲ್ಲರೂ ಕೂಡ ವಿದ್ಯಾರ್ಥಿನಿಯರಾದಿಯಾಗಿ, ತಂದೆ ತಾಯಿಗಳಾದಿಯಾಗಿ, ಪ್ರತಿಯೊಬ್ಬ ಶಿಕ್ಷಕ ಶಿಕ್ಷಕಿಯರು ಆದಿಯಾಗಿ ಈ ಸಂಚಿಕೆಯನ್ನು ಪ್ರತಿಯೊಬ್ಬರು ನೀವು ನೋಡಿ ಪ್ರತಿಯೊಬ್ಬರಿಗೂ ಕೂಡ ನೀವು ತಲುಪಿಸ್ತೀರಿ ಅನ್ನುವಂಥ ಒಂದು ಆಶಯ ನನ್ನಲ್ಲಿ ಇದೆ. ಯಾಕಂದರೆ ಜನ್ನತ್ ಅನ್ನುವಂಥ ಹುಡುಗಿಯ ಈ ಒಂದು ಕತೆ ನಿಜಕ್ಕೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಸ್ಫೂರ್ತಿಯಾಗುವಂಥ ಒಂದು ಸಂಚಿಕೆ ಕತೆ ಅಂತೇಳಿ ನಾನು ಭಾವಿಸ್ತೀನಿ. ಯಾಕಂದರೆ ಇದು ಕಥೆಯಲ್ಲ, ಸತ್ಯವಾದಂಥ ಘಟನೆ. ಈಗಲೂ ಕೂಡ ಇವಳು ಆ ದೇಶದ ವಿದ್ಯಾ ಸಚಿವೆಯಾಗಿ, ಶಿಕ್ಷಣ ಸಚಿವೆಯಾಗಿ ಕಾರ್ಯನಿರ್ವಹಿಸ್ತಿರ್ತಕ್ಕಂಥ ಒಂದು ರೋಚಕ ಒಂದು ಕಥೆಯನ್ನು ಘಟನೆಯನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ನಾರ್ತ್ ಆಫ್ರಿಕಾದಲ್ಲಿ ಇರ್ತಕ್ಕಂಥ ಮೊರಾಕೊ ಅನ್ನುವಂಥ ಒಂದು ದೇಶದಲ್ಲಿ, ಆ ಒಂದು ದೇಶದ ರಿಫ್ ಅನ್ನುವಂಥ ಒಂದು ಹಳ್ಳಿಯಲ್ಲಿ ವಾಸ ಮಾಡ್ತಿದ್ಲು ಈ ಹುಡುಗಿ. ಇವಳು ಮನೆತನದಿಂದ ಕುರಿ ಕಾಯುವ ಕೆಲಸ, ಇವರ ಒಂದು ವಿದ್ಯಾಭ್ಯಾಸವನ್ನು ಮಾಡಿದ್ದಿಲ್ಲ ಆ ಸಮಯದಲ್ಲಿ. ಇವಳು ಕುರಿ ಕಾಯ್ತಾ ತನ್ನ ತಂದೆ ಮತ್ತು ತಾಯಿಗೆ, ಅವಳ ಅಜ್ಜಿ ಮತ್ತು ಅಜ್ಜಿಗೆ ಒಂದು ಸಹಾಯಕಳಾಗಿ ಇವಳು ಕೆಲಸ ಮಾಡ್ತಾಯಿದ್ಲು. ಯಾಕಂದರೆ ಇವಳ ಕುಲ ಕಸುಬೇ ಕುರಿ ಕಾಯುವ ಕೆಲಸವಾಗಿತ್ತು. ಯಾಕಂದರೆ ನಮ್ಮ ದೇಶದಲ್ಲಿ ನಾವು ಕುರುಬರನ್ನು ನೋಡಿದ್ದೇವೆ, ಕುರಿಗಾರರನ್ನು ನೋಡಿದ್ದೇವೆ, ಕುರಿ ಮೇಯಿಸ್ತಿರ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ಕುರುಬರು ಅನ್ನುವಂಥ ಮಾತನ್ನು ಕೇಳಿದ್ದೇವೆ. ಯಾಕಂದರೆ ಕುರುಬರು ಯಾವಾಗಲೂ ಕೂಡ ಮುಗ್ಧ ಜನ ಹಾಗೂ ಪ್ರಾಮಾಣಿಕರು ಅನ್ನೋದನ್ನು ಕೂಡ ನಾವು ಕೇಳಿದ್ದೇವೆ, ನೋಡಿದ್ದೇವೆ ಕೂಡ. ಹೀಗಿರುವಾಗ ಮೊರಾಕೋದ ರಿಫ್ನಲ್ಲಿ ವಾಸಿಸಿರ್ತಕ್ಕಂಥ ಈ ಹುಡುಗಿ ಜನ್ನತ್, ಇವಳು ಆ್ಯಕ್ಚುಲಿ ವಿದ್ಯಾಭ್ಯಾಸ ಮಾಡಿರಲಿಲ್ಲ ಅಂತ ಹೇಳಿದ್ದೀನಲ್ಲ. ಆಮೇಲೆ ಇವಳು ಅಲ್ಲಿ ಕುರಿ ಕಾಯ್ತಾ ತನ್ನ ಜೀವನವನ್ನು ಮಾಡ್ತಾಯಿದ್ಲು. ಇವಳ ಒಂದು ಆಶ್ರಯದಲ್ಲಿ ಅಂದರೆ ಕುರಿಗಳು ಎಷ್ಟಿದ್ದವು ಅಂತಂದರೆ 150ಕ್ಕೂ ಹೆಚ್ಚು ಕುರಿಗಳು ಇವರಿಗಿದ್ದವು. ಆ ಕುರಿಗಳ ಒಂದು ಸಂಪಾದನೆಯಿಂದ ಇವರು ತಮ್ಮ ದಿನನಿತ್ಯದ ಕೆಲಸ ಬದುಕನ್ನು ಕಟ್ಟಿಕೊಂಡಿದ್ದರು. ಅದರಿಂದನೇ ಇವರು ಜೀವನ ಮಾಡ್ತಿದ್ದರು ಅನ್ನುವ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಜೊತೆಗೆ ಯಾವಾಗಂತಂದ್ರೆ ಸುಮಾರು ಒಂದಷ್ಟು ದಿವಸ ಆಯಿತು. ಆದಮೇಲೆ ಇವಳ ಅಜ್ಜ ಅಜ್ಜಿ ಅವರು ಒಂದು ಊರಿಗೆ ಹೋಗ್ಬೇಕಾಗಿರ್ತೈತಿ. ಅಲ್ಲಿ ಹಡಗಿನ ಮುಖಾಂತರ ಹೋಗ್ಬೇಕಾಗಿರ್ತೈತಿ. ಆ ಹಡಗಿನ ಮುಖಾಂತರ ಹೋದಾಗ ಅಲ್ಲಿ ಅಬ್ಬರದ ಅಲೆಗಳಿಗೆ ಆ ಹಡಗು ಸಿಕ್ಕು ಅವರಿಬ್ಬರೂ ಕೂಡ ಮರಣವನ್ನು ಹೊಂದ್ತಾರೆ. ಹೀಗೆ ಆದಾಗ ಇವಳ ತಂದೆಯ ಮೇಲೇ ಕುರಿ ಕಾಯುವಂಥ ಒಂದು ಜವಾಬ್ದಾರಿಯೂ ಕೂಡ ಬರ್ತೈತಿ. ಹೀಗಾಗಿ ಆ ಕುರಿಗಳೇ ಇವರಿಗೆ ಆಶ್ರಯವಾಗಿದ್ದು ಆಧಾರವಾಗಿದ್ದು ಕೂಡ ಅಷ್ಟೇ ಸತ್ಯ. ಹೀಗಿರುವಾಗ ಅವರ ತಂದೆ ಕುರಿ ಕಾಯ್ತಾ ತನ್ನ ಜೀವನವನ್ನು ತನ್ನ ಮಡದಿ ಹಾಗೂ ಈ ಜನ್ನತನ್ನು ಸಾಕ್ತಾ ಇರ್ತಾನೆ. ಹೀಗಿರುವಾಗ 1984ರಲ್ಲಿ ಇವಳ ತಂದೆಯು ಕೂಡ ಒಂದು ಭೂಮಿಯ ಮೇಲೆ ಆಗ್ತಕ್ಕಂಥ ಜಲಪ್ರಳಯದಿಂದಾಗಿ ಹವಾಮಾನದ ವೈಪರೀತ್ಯದಿಂದ ಅವರು ಕೂಡ ಸತ್ತು ಹೋಗ್ತಾರೆ. ಅಷ್ಟು ಕುರಿಗಳು ಕೂಡ ಸತ್ತು ಹೋಗ್ತವೆ. ನಿರ್ಗತಿಕರಾಗ್ತಾರೆ ತಾಯಿ ಮತ್ತು ಮಗಳು ನಿರ್ಗತಿಕರಾಗ್ತಾರೆ. ನಿರ್ಗತಿಕರಾಗಿ ಫ್ರಾನ್ಸ್ ದೇಶದ ಪ್ಯಾರಿಸ್ನಲ್ಲಿ ಇರ್ತಕ್ಕಂಥ ಇವಳ ತಾಯಿಯ ಸಹೋದರಿ ಅವಳ ಮನೆಗೆ ಇವರು ಹೋಗ್ತಾರೆ. ಆಶ್ರಯ ಬೇಡಿಕೊಂಡು ಹೋದಾಗ ಅವಳು ಇವರಿಗೆ ಆಶ್ರಯವನ್ನು ಕೊಡ್ತಾಳೆ ಕೆಲವೊಂದಷ್ಟು ದಿವಸ. ಯಾಕಂದರೆ ಇವರನ್ನು ಅವಳು ನೋಡೋದಿಲ್ಲ. ಕೆಲವೊಂದಷ್ಟು ದಿವಸ ಇವರಿಗೆ ಆಶ್ರಯ ಕೊಡ್ತಾಳೆ. ಇವರಿಗೆ ಶಾಲೆಗೂ ಕೂಡ ಅವಳು ಹಚ್ತಾಳೆ. ಶಾಲೆ ಕಲಿತಾ ಇವಳು 18 ವರ್ಷಗಳಾದ ಮೇಲೆ ಆ ಒಂದು ಫ್ರಾನ್ಸ್ ದೇಶದ ಪೌರತ್ವವೂ ಕೂಡ ಜನ್ನತ್ ಅವರಿಗೆ ಸಿಗತೈತಿ. ಆಮೇಲೆ ಇವಳು ಏನಾದರೂ ಮಾಡಿ ಆಶ್ರಯವೂ ಇಲ್ಲ. ಯಾಕಂದ್ರೆ ಚಿಕ್ಕಮ್ಮನೂ ಕೂಡ ಹೊರಗೆ ಹಾಕಿದ್ಲು. ತಾಯಿ ಮತ್ತು ಮಗಳು ಎಲ್ಲಿ ಹೋಗಬೇಕು? ಆಮೇಲೆ ಒಂದು ಆಶ್ರಮಕ್ಕೆ ಹೋಗ್ತಾರೆ. ಆ ಆಶ್ರಮಕ್ಕೆ ಹೋದರೂ ಕೂಡ ಅಲ್ಲಿ ಅವರಿಗೆ ಸುರಕ್ಷಿತವಾಗಿರುವುದಿಲ್ಲ. ಹೀಗಿರುವಾಗ ಅವಳು ಅಲ್ಲಿ ಇಲ್ಲಿ ಅಲೆದಾಡಿ ಒಂದು ಕೆಲಸವನ್ನು ಕೂಡ ಹುಡುಕ್ತಾಳೆ. ಆ ಕೆಲಸದಿಂದ ತನ್ನ ಜೀವನವನ್ನು, ತನ್ನ ತಾಯಿಯ ಜೀವನವನ್ನು ಕಟ್ಟಿಕೊಂಡಿರ್ತಾಳೆ. ಹೀಗಿರುವಾಗ ಆ ಶಾಲೆಗೆ ಹೋಗುವಾಗ ಶಾಲೆಯಲ್ಲಿಯೂ ಕೂಡ ಇವಳಿಗೆ ಕುರಿ ಕಾಯುವವಳು, ಕುರಿ ಕಾಯುವವಳು ಅನ್ನುವಂಥ ಒಂದು ಅಪಹಾಸ್ಯವನ್ನು ಕೂಡ ಅಲ್ಲಿಯ ವಿದ್ಯಾರ್ಥಿಗಳು, ಶಿಕ್ಷಕರು ಮಾಡಿರ್ತಾರೆ. ಹೀಗಾದಾಗ ಅದು ಕೂಡ ಅವಳ ಮನಸ್ಸಿನಲ್ಲಿ ಇರ್ತೈತಿ. ಹೀಗಿರುವಾಗ ಅವಳು ಅಲ್ಲಿ ಚುನಾವಣೆಗಳು ಸಮೀಪ ಇರ್ತಾವೆ. ಆ ಸಮಯದಲ್ಲಿ ಅಲ್ಲಿ ಅಧಿಕಾರದಲ್ಲಿರ್ತಕ್ಕಂಥ ರಾಜಕಾರಣಿಗಳ ಬಗ್ಗೆ ಇವಳಿಗೆ ಒಂದು ಆಕರ್ಷಣೆ ಉಂಟಾಗ್ತೈತಿ. ಯಾಕಂದ್ರೆ ರಾಜಕಾರಣಿಗಳಾದವರು ಹಾಗೂ ಅಧಿಕಾರದಲ್ಲಿರ್ತಕ್ಕಂಥವ್ರಿಗೆ ಎಷ್ಟೊಂದು ಪವರ್ ಇರ್ತೈತಿ, ಅವರು ಏನು ಬೇಕಾದರೂ ಮಾಡಬಹುದು. ಹೀಗಾಗಿ ಆ ಒಂದು ಕ್ಷೇತ್ರದಲ್ಲಿ ನಾನು ಯಾಕೆ ಕೈಯಾಡಿಸಬಾರದು ಅನ್ನುವಂಥ ಒಂದು ಆಲೋಚನೆಯಿಂದ ಅವಳಿಗೆ ಸಿಗ್ತಕ್ಕ ಅವಳ ಉದ್ಯೋಗದಿಂದ ಬರ್ತಿರ್ತಕ್ಕಂಥ ಒಂದು ಆದಾಯದಲ್ಲಿ 1,000 ಪಾಂಪ್ಲೆಟ್ಸನ್ನು ಮಾಡ್ತಾಳೆ. ಯಾಕಂದ್ರೆ ಒಂದು ಪಕ್ಷ ಕಟ್ಕೋತಾಳೆ. 1,000 ಪಾಂಪ್ಲೆಟ್ಸನ್ನು ಮಾಡಿ ಇಡೀ ಊರಿನ ತುಂಬೆಲ್ಲ ಆ ಪಾಂಪ್ಲೆಟ್ಸನ್ನು ಎಸಿತಾಳೆ. ಹೀಗೆ ಆದಾಗ ಇವಳ ಒಂದು ಇಂಗ್ಲೀಷಿನ ಪ್ರೌಢಿಮೆಯನ್ನು, ಪ್ರಭುತ್ವವನ್ನು ಕಂಡಂಥ ಅಲ್ಲಿಯ ಸೋಷಲಿಸ್ಟ್ ಪಾರ್ಟಿಯ ಮುಖ್ಯಸ್ಥರು ಇವಳನ್ನು ಕರೆಸಿಕೊಂಡು ಈ ದೇಶದಲ್ಲಿ ಇರ್ತಕ್ಕಂಥ ಒಂದು ಸಮಸ್ಯೆಯನ್ನು ಕೂಡ ಅವಳಿಗೆ ಹೇಳ್ತಾಳೆ. ಯಾಕಂದ್ರೆ 2 ಲಕ್ಷ ಅಮೇರಿಕನ್ನರು ಫ್ರಾನ್ಸ್ ದೇಶದಲ್ಲಿ ವಾಸ ಮಾಡ್ತಿರ್ತಾರೆ. ಅವರಿಗೆ ಫ್ರೆಂಚ್ ಭಾಷೆ ಬರೋದಿಲ್ಲ, ಫ್ರಾನ್ಸ್ದಲ್ಲಿರ್ತಕ್ಕಂಥವರಿಗೆ ಇಂಗ್ಲೀಷ್ ಭಾಷೆ ಬರೋದಿಲ್ಲ. ಹೀಗಿರುವಾಗ ಈ ಒಂದು ತಾರತಮ್ಯದಿಂದ ಅವರಿಗೆ, ಅಮೇರಿಕನ್ನರಿಗೆ ಓಟನ್ನೇ ಹಾಕದೇ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಗಿರ್ತೈತಿ. ಅವರು ಆಸಕ್ತಿಯನ್ನು ಕೂಡ ವ್ಯಕ್ತಪಡಿಸುತ್ತಿರೋದಿಲ್ಲ. ಹೀಗಿರುವಾಗ ಅವರು ಓಟನ್ನು ಹಾಕದೇ ಇದ್ದಂಥ ಒಂದು ಪರಿಸ್ಥಿತಿಯಲ್ಲಿ ಹೇಗಾದರೂ ಮಾಡಿ 20 ವರ್ಷಗಳ, ಸತತ 20 ವರ್ಷಗಳಿಂದ ಅಧಿಕಾರದಲ್ಲಿ ಇರದೇ ಇರತಕ್ಕಂಥ ಸೋಷಲಿಸ್ಟ್ ಪಾರ್ಟಿಗೆ ಇವಳು ನಿಜಕ್ಕೂ ಕೂಡ ಸಂಜೀವಿನಿಯಾಗಿ ಕಾಣಿಸ್ತಾಳೆ. ಯಾಕಂದರೆ ಇವಳು ಅರಳು ಹುರಿದಂತೆ ಇಂಗ್ಲೀಷನ್ನು ಮಾತಾಡ್ತಾಳೆ. ಹೇಗಾದರೂ ಮಾಡು ನೀನು, ಆ ಅಮೇರಿಕನ್ನರನ್ನು ಒಲಿಸಿ ನಮ್ಮ ಪಕ್ಷಕ್ಕೆ ಮತವನ್ನು ಹಾಕಿಸು ಅನ್ನುವಂಥ ಒಂದು ಮಾತನ್ನು ಹೇಳಿದಾಗ ಅದಕ್ಕೆ ಇವಳು ಒಪ್ತಾಳೆ. ಪ್ರತಿಯೊಬ್ಬ ಅಮೇರಿಕನ್ನರ ಒಂದು ಜೊತೆಗೆ ಸಂವಾದವನ್ನು ಮಾಡ್ತಾಳೆ, ಅವರ ಮನವೊಲಿಸ್ತಾಳೆ, ಅವರೆಲ್ಲರ ಮತಗಳನ್ನು ಸೋಷಲಿಸ್ಟ್ ಪಾರ್ಟಿಗೆ ಕೊಡಿಸ್ತಾಳೆ. ಕೊಡಿಸಿದ ಮೇಲೆ ತಾನು ಕೂಡ ಚುನಾವಣೆಗೆ ನಿಂತ್ಕೊಳ್ತಾಳೆ, ಆರಿಸಿನೂ ಕೂಡ ಬರ್ತಾಳೆ. ಬಂದ ಮೇಲೆ ಎರಡು ಕುರಿಗಳ ಜೊತೆಗೆ ಪಾರ್ಲಿಮೆಂಟ್ ಭವನಕ್ಕೆ ಹೋಗ್ತಾಳೆ. ಹೋದಾಗ ಅಲ್ಲಿ ಇದ್ದಂಥ ಪ್ರತಿಯೊಬ್ಬ ಸಂಸದರು ಕೂಡ ದಿಗ್ಭ್ರಮೆಗೊಳ್ತಾರೆ, ಆಶ್ಚರ್ಯಚಕಿತರಾಗ್ತಾರೆ. ಯಾಕೆ ನೀ ಕುರಿಗಳನ್ನು ತಗೊಂಬಂದೆ ಅಂತ ಕೇಳಿದಾಗ, ಇಲ್ಲ, ನನ್ನ ಜೀವನಕ್ಕೆ ಆಧಾರವಾಗಿರೋದೇ ಕುರಿಗಳು, ಈ ಕುರಿಗಳೇ ನನ್ನ ಜೀವನದ ಒಂದು ರೂವಾರಿಗಳು. ಹೀಗಿರುವಾಗ ನಾನು ಯಾವುದೇ ಕೆಲಸ ಮಾಡಿದರೂ ಕೂಡ ನಾನು ಕುರಿಗಳ ಒಂದು ಮುಖಾಂತರ ಮಾಡ್ತೀನಿ. ಪ್ರತಿಯೊಂದು ಒಳ್ಳೆಯ ಶುಭ ಸಮಾರಂಭಗಳಿಗೆ ನಾನು ಕುರಿಗಳನ್ನು ಒಯ್ತೀನಿ, ಅಲ್ಲಿ ಅವುಗಳ ಸಮಕ್ಷಮದಲ್ಲಿ ನಾನು ಆ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತೀನಿ ಅನ್ನುವಂಥ ಮಾತನ್ನು ಹೇಳ್ತಾಳೆ. ಅಲ್ಲಿ ಇರ್ತಕ್ಕಂಥ ಫ್ರಾನ್ಸ್ ದೇಶದಲ್ಲಿ ಇವಳ ಒಂದು ಯಶೋಗಾಥೆಯು ಕೂಡ ಅಲ್ಲಿಯ ಪಠ್ಯ ಪುಸ್ತಕಗಳಲ್ಲಿ ಕೂಡ ಅಡಕವಾಗಿದೆ ಅಂತೇಳಿ ನಾವು ಕೇಳ್ತಾ ಇದ್ದೀವಿ. ಈಗಲೂ ಕೂಡ ಇವಳು ಆ ದೇಶದ ಸಚಿವೆಯಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿಯನ್ನೇ ಮಾಡಿದ್ದಾಳೆ. ಆ ದೇಶದಲ್ಲಿ ಶಿಕ್ಷಣ ಎಷ್ಟೊಂದು ಪ್ರಖರವಾಗಿದೆ ಅಂತಂದರೆ ಅದನ್ನು ನಿಜಕ್ಕೂ ಕೂಡ ನಾವೆಲ್ಲರೂ ಆಶ್ಚರ್ಯ ಪಟ್ಕೊಳ್ಳುವಂಥ ರೀತಿಯಲ್ಲಿ ಅವರು ಶಿಕ್ಷಣದಲ್ಲಿ ಮುಂದೆ ಹೋಗಿದ್ದಾರೆ. ಅದೇ ರೀತಿಯಾಗಿ ನಮ್ಮ ದೇಶದ ಪ್ರತಿಯೊಬ್ಬ ಮಗು, ಹೆಣ್ಣು ಮಗು, ಗಂಡು ಮಗು ಕೂಡ ಸುಶಿಕ್ಷಿತರಾಗಲಿ, ಶಿಕ್ಷಣವನ್ನು ಪಡೆಯಲಿ, ಈ ದೇಶದ ರೂವಾರಿಗಳಾಗಲಿ ಅಂತ ಹಾರೈಸ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel YT, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel YTಗೆ ಇಲ್ಲಿವರೆಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಈ ಸಂಚಿಕೆಯನ್ನು ಪ್ರತಿಯೊಬ್ಬರಿಗೂ ಕೂಡ ತಲುಪಿಸುವಂಥ ಕಾರ್ಯ ಮಾಡ್ತೀರಾ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.